ರವೀತ್ ಬಾಂರಿಗೆ ಹಾಗೂ ಎಲ್ಲರಿಗೆ ನಮಸ್ಕಾರಗಳು ಇವತ್ತು ನಮ್ಮ ಪ್ರತಿಭಟನೆ ಏಳನೇ ದಿನಕ್ಕೆ ಕಾಲೇಜಿದೆ ಹಾಗೂ ಈಗ ಮುಕ್ತಾಯವಾಗಿ ಮತ್ತು ನಾಳೆ ಎಂಟನೇ ದಿನಕ್ಕೆ ಈಗ ಬರೋ ಇಪ್ಪತ್ತೊಂದನೇ ತಾರೀಕಿಗೆ ತಮ್ಮ ರದ್ದೆ ಮುಖಾಂತರ ತಿಳಿಸ್ಲಾ ಬಯಸ್ತೀನಿ ಸರ್ಕಾರ ಈ ಎರಡು ದಿವಸದಾಗ ಏನಾರ ನಿರ್ಣಯ ತೊಗೋಸ್ತೇನಂತ ಅದು ನಾವು ಇದ್ದೀವಿ ಯಾಕಂದ್ರೆ ನಮ್ಮ ಬಡಕೆ ಮೂರು ಸಾವಿರ ಎರಡುನೂರು ಅವರು ಎರಡು ಸಾವಿರದ ಒಂಬತ್ನೂರು ರೂಪಾಯಿ ಕೊಡ್ತಾ ಅಂತ ಹೇಳ್ತಾರೆ ಅವ್ರು ಯಾರೂ ಒಪ್ಲಕ್ಕೆ ತಯಾರಿಲ್ಲ ಮೂರು ಸಾವಿರ ಎರಡುನೂರು ರೂಪಾಯಿ ಸರ್ಕಾರ ಕೊಡಬೇಕಂತ ಒಂದು ವಿನಂತಿ ಇದೆ ಯಾಕಂದ್ರೆ ಮಾಜಿ ಮುಖ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಆದೇಶ ಹುಡ್ಚ್ಯಾರ ಇಡೀ ರಾಜ್ಯಕ್ಕೆ ಆದೇಶ ಅಂತಾರೆ ಒಂದೇ ಆದೇಶ ಇರ್ತದ ಮೂರು ಸಾವಿರ ಎರಡುನೂರ ಐವತ್ತು ರೂಪಾಯಿ ಕಾರ್ಖಾನೆಗಳು ಐವತ್ತು ರೂಪಾಯಿ ಹಾಕಿ ಕೊಡ್ತಾರೆ ಮೂರು ಸಾವಿರ ಮೂರುನೂರು ರೂಪಾಯಿ ಕೊಡ್ತಾ ಅಂತ ಹೇಳ್ಯಾರ ಇಲ್ಲೂ ಕೂಡ ಸೇಮ್ ಅದೇ ಮೂರು ಸಾವಿರ ಎರಡುನೂರು ಅಟ್ಲೀಸ್ಟ್ ಒಂದು ನೂರು ಕಡಿಮೆ ಆದ್ರೂ ಕೂಡ ನಾವು ಮೂರು ಸಾವಿರ ಎರಡುನೂರು ರೂಪಾಯಿ ತೊಕೋಲಾಕು ನಾವು ಇದಕ್ಕೆ ಪದ್ಧರಿದ್ದೇವೆ ಅದ್ರ ಸಲ ಇಪ್ಪತ್ತೊಂದನೇ ತಾರೀಕಿಗೆ ಬೇರೆ ಬೇರೆ ಎಲ್ಲ ಕನ್ನಡ ಪರ ಸಂಘಟನೆ ಇರ್ಬೋದು ದಲಿತ ಪರ ಸಂಘಟನೆ ಇರ್ಬೋದು ಭೀಮ್ ಆರ್ಮಿ ಇರ್ಬೋದು ಬ್ಲೂ ಟೈಗರ್ ಇರ್ಬೋದು ಬೇರೆ ಬೇರೆ ಎಲ್ಲ ಟಿಪ್ಪು ಸಿಲ್ತಾನ್ ಎಲ್ಲ ಈ ಪ್ರತಿ ಒಂದು ಸಂಘಟನೆಗಳು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಯುವ ಸೇನೆ ಇರ್ಬೋದು ರಯಾಣ ಸೇನೆ ಇರ್ಬೋದು ಬಸವದೋಳ ಇರ್ಬೋದು ಸಂಭಾಜಿ ಬ್ರಿಗೇಡ್ ಎಲ್ಲರೂ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಮತ್ತು ದಯವಿಟ್ಟು ನನ್ನೊಂದು ಕಳಕಳಿ ವಿನಂತಿದೆ ನಾವು ನೋಡ್ಬೋದು ನೀವು ಸುಮಾರು ನಾವು ಏಳು ದಿವಸ ಇದ್ದು ಗೊತ್ತು ಕುಂತಿದ್ದೆವು ಜಿಲ್ಲೆದಾಗ ನಾಲ್ಕು ಎಮ್ ಎಲ್ ಇದ್ದಾರೆ ಎರಡು ಇದ್ದಾರೆ ಎರಡು ಮಂತ್ರಿ ಬಂದೋದರು ನಾಲ್ಕು ಎಮ್ ಎಲ್ ಎದಾಗ ಎರಡು ಎಮ್ ಎಲ್ ಎಗಳು ಬಂದೋದರು ಇನ್ನೂ ಎರಡು ಎಮ್ ಎಲ್ ಎಲ್ಲರೂ ಗೊತ್ತಾಗ್ತಾ ಇಲ್ಲ ಪ್ರಭುಚವನವ್ರೆ ಪತನೇ ಇಲ್ಲ ಶರಣು ಸಲ್ಗಾರ್ ಅವರು ಬಸವ ಕಲ್ಯಾಣದಾಗ ಚಪ್ಪಿದ ಬಾದ ರೈತ್ರಿಗೆ ಏನೋ ಒಂದು ಅಕೌಂಟ್ದಾಗ ಹಣ ಬಂದು ತಾವು ನಂದೊಂದು ವಿನಂತಿದ ಶರಣು ಸಲ್ಗಾರ್ ಅನ್ನೋರಿಗೆ ತಾವು ಇಲ್ಲಿ ರೈತರು ಕುಂತಾರ ರೈತರು ತಾವು ಇಲ್ಲಿ ಚಕ್ಕ ಹುಡ್ಕೊಂಡ್ರಿ ಅಂತಂದ್ರೆ ನಾವು ನಿಮ್ಮ ಜೊತೆ ಚಪ್ಪ ಹುಡ್ಕೊಳಕ್ ತಯಾರಿದ್ದೆವು ನಾವು ಚಪ್ಪ ಅಟ್ ಲೀಸ್ಟ್ ಆ ಸರ್ಕಾರ ಎಚ್ಚೊದಾಯ್ತವಂತ ನಂಗೆ ಅಂತ ಮಟ್ಟಿಗೆ ನಾವು ಇಲ್ಲಿ ಬರಬೇಕು ಹೇಗ್ರೇಣ ಹಾ ಅಲ್ಲಿ ಚಪ್ಪ ಹುಡ್ಕೊಂಡ್ರಿ ಅಕೊಂಡ್ ರೊಕ್ಕ ಬಂದು ಇಲ್ಲಿ ಚಪ್ಪ ಹುಡ್ಕೊಂಡ್ರಿ ಅಂತೇಳ್ರಿ ಬಿಲ್ಕುಲ್ ತೀನ್ ಹಜಾರ್ ದೋನ್ ಸರ್ಕಾರ ಮಣಿತದ ಅದ್ರ ಸಲಕ್ಕೆ ತಾವು ಎಮ್ ಎಲ್ ಎ ಇದ್ರಿ ನಾಲ್ಕು ಎಮ್ ಎಲ್ ಇದ್ರಿ ಎರಡು ಇದ್ರಿ ಈಗ ಸನ್ಮಾನ್ಯ ಶ್ರೀ ಈಶ್ವರ್ ಕಂಡು ಬಂದ್ ಬಂದು ಭರವಸೆ ಏನಾರ ಸಿಹಿ ಸುದ್ದಿ ಕೊಡ್ತಾರಂತ ಹೇಳಿದ್ರು ಸಿಹಿನೂ ಇಲ್ಲ ಕೈನೂ ಇಲ್ಲ ಅದು ಸಲಕೆ ಅವ್ರಿಗೂ ಕೂಡ ವಿನಂತಿ ಇದೆ ಯಾಕಂದ್ರೆ ತಾವು ಬಲಿಷ್ಠ ನೇತ ಇದ್ರು ಇವತ್ತು ರಾಜ್ಯದಾಗ ಆಗು ಹೋಗು ಮುಂದಿನ ಕನ್ಸದಾಗ ಮುಖ್ಯಮಂತ್ರಿ ಆಗ್ಬೇಕಂತ ತಮ್ಮ ಆಸಕ್ತಿ ಇದೆ ತಾವು ಕೂಡ ನಮ್ಗೇನು ಆಸೆ ಇತ್ತು ಅಂತಂದ್ರೆ ಆಗುತ್ತಾ ತಾವು ಹೇಳಿ ನಂಗೆ ತಾವು ಕೇಳಿದ್ರಲ್ಲ ಈಗ ಅವತ್ತು ಏನಾಯಿತು ಏನಿಲ್ಲ ಇದ್ದಿಲ್ಲ ಇದು ಏನಿದೆ ಅಂದರೆ ರೈತರು ಪರಿತಭಟನೆ ನಾನು ಒಬ್ಬ ರೈತನಿದ್ದೀನಿ ನಾನು ಕೂಡ ನೂರು ರೂಪಾಯಿ ಹೆಚ್ಚಿಗೆ ಬಂದರೆ ಒಂದು ಒಳ್ಳೆ ಬೆಲೆ ಬರ್ತು ನಾವು ಕೂಡ ಈ ಪಕ್ಷ ಆ ಪಕ್ಷ ಅಂತಿಲ್ಲ ನಾನು ಒಬ್ಬ ರೈತ ಬಂದು ಬಿಡ್ತೀನಿ ಅವ್ರಿಗೆ ಏನು ತಿಳಿತೋ ಏನು ಬಿಡ್ತೋ ಅವ್ರಿಗೆ ಬಿಟ್ಟಿನ ವಿಷಯ ಅವ್ರು ಏನು ಮಾಡ್ಯಾರ ಪರವಾಗಿಲ್ಲ ಅಟ್ಲೀಸ್ಟ್ ಮೂರು ಸಾವಿರ ನೂರು ರೂಪಾಯಿ ಈ ನಮ್ಮ ಎಲ್ಲ ರೈತರಿಗೆ ಕೊಡಿಸ್ಬೇಕಂತ ಅವ್ರಿಗೂ ವಿನಂತಿ ಇದೆ ರಹೀಮ್ ಖಾನನವ್ರಿಗೆ ವಿನಂತಿ ಇದೆ ರಹೀಂಖಾನ್ರು ಅವರ ಖಾನ ಸೋನಾ ಎಡ್ಡೆ ಕೆಲಸ ನೋಡ್ದೋ ಇಲ್ಲದಾಗ ಏನಾರ ಬಂದು ಏನರ ಮಾತು ಹೇಳ್ತಾರನೋ ಅಂತಂದು ಎಲ್ಲ ಭರವಸೆ ಈಶ್ವರ್ ಖಂಡವ್ರ ಜೊತೆಲಿ ಅವರು ಕೂಡ ಏನಾರ ಹೇಳ್ತಾರಂತಂದ್ರೆ ನೋಡಿರಿ ನಿಮ್ಮ ಕೈಲಾದ್ರೆ ಕೂಡಿಸ್ರಿ ದಯವಿಟ್ಟು ಇಬ್ಬರು ಇಬ್ಬರು ಮಂತ್ರಿ ರಾಜೀನಾಮೆ ಕೊಡಬೇಕು ಎಲ್ಲರ ಮುಂದಿನ ದಿನ ಹೋದಾಗ ರೈತರು ಏನಾರ ಅಂದ್ರೆ ತಮ್ಮ ಪಾಠ ಕಮ್ಮಿ ಕಲಿಸ್ತಾರೆ ಮತ್ತು ಸನ್ಮಾನ್ಯ ಈಶ್ವರ್ ಅವ್ರಿಗೆ ಪಾಠ ಕಲಿಸ್ತಾರೆ ರಹೀಮ್ ಖಾನ್ ಅವರಿಗೆ ಪಾಠ ಕಲ್ ಮತ್ತು ಪ್ರಿಯಾನಿ ಹೋಟೆಲ್ ಉದ್ಘಾಟನೆ ಹೋಗ್ಬೇಕಾದ್ರೆ ಬೇರೆ ಏನಿಲ್ಲ ಜಾನ ಪ್ರಿಯಾನಿ ಹೋಟೆಲ್ ಹೋಗಿ ಉದ್ಘಾಟನೆ ಕೊಡ್ಬೇಕು ಇದು ಒಂದೇ ಅಡ್ಡೆ ಕಲಿಸೋಳ್ತಾವೆ ಇಬ್ಬರಿಗೆ ಬಿ ಇಬ್ಬರು ಇನ್ನೂ ಬರೋಂಥ ಯಾವುದೇ ಎಮ್ ಎಲ್ ಎಗಳು ಬೇರೆ ಬೇರೆ ಇನ್ನ ಮುಖಂಡರು ಮಠಾಧೀಶರುಗಳು ನಾವೆಲ್ಲ ಕಡೆ ಹೋಯ್ತಾರ ಪೂರೆ ಒಬ್ಬರು ಬರ್ತ್ಡೇಗೆ ಹೋಯ್ತು ರೀ ಒಬ್ಬರು ಏನಾರ ಚಲೋನ್ ಕಾರ್ಯಕ್ರಮ ಹೋಯ್ತು ರೀ ಮನೆ ಕಾರ್ಯಕ್ರಮ ಐತೆ ರೈತರು ಏಳು ದಿವಸ ಆಯಿತು ಒಬ್ಬರು ಭೀ ಮಠಾಧೀಶರು ಕೊಟ್ಟ ಮಠಾಧೀಶರು ಹೋಗ್ರೆ ಅವರಲ್ಲಿ ನಾನು ಕೊಡಕ್ ಬಿಟ್ಟು ಬೇರೆ ಯಾರೂ ಮಠಾಧೀಶರಿನ ಬರ್ಲಕ್ಕೆ ತೆರಲಿಲ್ಲ ನಾವು ಮಾಧ್ಯಮ ಮುಖಾಂತರ ಎಲ್ಲ ಮಠಾಧೀಶರಿಗೆ ಭೀ ಕಳಕಳಿ ವಿನಂತಿ ಮಾಡ್ತೀನಿ ಯಾಕಂದ್ರೆ ಮಠ ಮತ್ತು ಮಂದಿರ್ ಮಸ್ಜಿದ್ ಇವು ಬಡವ್ರದಿಂದ ಮತ್ತು ರೈತರದಿಂದ ಹೊಡೆದಾಯ್ತವು ನಮ್ದೆಲ್ಲ ಬೆಳೀತು ಅಂತಂದ್ರೆ ನಾನು ನೂರು ರೂಪಾಯಿ ಹಾಕತ್ತೆ ಐದುನೂರು ರೂಪಾಯಿ ಹಾಕ್ತೇವೆ ಠಾಣಕ್ಕೆ ಐದುನೂರು ರೂಪಾಯಿಗೆ ಮಠಕ್ಕೆ ಕೊಡ್ತೇವೆ ಸಾವಿರ ರೂಪಾಯಿ ಮಟ್ಟಕ್ಕೆ ಕೊಡ್ಬೋದು ನಮ್ಮಲ್ಲೇ ಬೆಲೆ ಬರೋಲ್ಲದ ಮಠನೂ ಬೆಳೆಯಲ್ಲ ದುರ್ಗನು ಬೆಳೆಯಲ್ಲ ಇವತ್ತು ನಾವೆಲ್ಲ ಬೆಳೆದಿರಿ ಮಾರ್ಕೆಟ್ ರೈತರಿಗೆ ಯಾಕಂದ್ರೆ ಇವತ್ತು ಸರ್ಕಾರ ತಮ್ಮ ನೋಡ್ತು ತಮ್ಮ ಮಾತುಗಳು ಮಾಧ್ಯಮ ಮುಖಾಂತರ ತಮ್ಮ ಸರ್ಕಾರ ನೋಡ್ತಾರೆ ಇವತ್ತು ರಾಜ್ಯದ ಮುಖ್ಯಮಂತ್ರಿ ತಮ್ಮ ನೋಡ್ತಾರೆ ಏ ಮಠಾಧೀಶರು ರೋಡಿಗೆ ಹೇಳತ್ತಾರ ಅದ್ರ ಸಲಾಕ ಇಪ್ಪತ್ತೊಂದನೇ ತಾರೀಕಿಗೆ ಎಲ್ಲ ಮಠಾಧೀಶಗಳು ಬೀದಿಗೆ ಹೇಳಿದೆ ಹೋರಾಟದಾಗ ತಾವು ಭಾಗಿಯಾಗಬೇಕಂತ ಎಲ್ಲ ಮಠಾಧೀಶರಿಗೆ ಒಂದು ಸಹಿತ ಅವ್ರಿಗೂ ಒಂದು ವಿನಂತಿ ಮಾಡ್ತೀವಿ ಫ್ಯಾಕ್ಟ್ರಿಗವ್ರು ಹೇಳ್ತಾರೆ ಕೊಡ್ಲಾಕಾಗಲ್ಲ ಅಂತ ಅವರೇನು ಅವ್ರು ಅಪ್ಪನ ಮನೆಗೆ ಕೊಡ್ಲತ್ತಿಲ್ಲ ನಿಮ್ಮ ಕೊಡ್ಲಾಕಾಗಲ್ಲ ಅದ್ರು ಸೀದಾ ರಾಜೀನಾಮಾ ಕೊಟ್ಟು ಮಲ್ಲಿಕಾರ್ಜುನ ಸ್ವಾಮಿ ಅಂತವ್ರು ನಮ್ಮ ವೀರ್ಶೆಟ್ಟಿ ಅಂತವ್ರು ಬಸಪ್ಪನವ್ರ ಅಂತವ್ರು ಫ್ಯಾಕ್ಟ್ರಿ ಮಾಲಕರು ರೈತರು ಫ್ಯಾಕ್ಟ್ರಿ ಮಾಲೀಕರಾಗ ತೀನ್ ಹಜಾರ್ ಪಾಂಚ್ಶೆ ರೂಪಾಯಿ ಕೂಡ ತಾಕತ್ತು ನಮ್ಮ ರೈತರು ಬಂದಿದೆ ಅದ ನೀವು ಯಾಕೆ ಆಯ್ತು ನಿಮ್ಮ ನಿಮ್ಮ ಕೊಡೋದಾಗಲ್ಲ ಹೋದ್ಮೇಲೆ ಆದ್ಮೇಲೆ ನೀವು ರಾಜೀನಾಮೆ ಹಾಕ್ಕೊಟ್ಟು ಇರ್ಬೇಕು ನಮ್ಮ ಸೇರ್ಸು ನಮ್ಮ ದುಡ್ದಿಂದು ನಮ್ಮ ಓಡ್ದಿಂದ ನೀವು ಅಧ್ಯಕ್ಷ ಆಗ್ಲತ್ತಿ ನಮಗೆ ನಮ್ಮ ರೊಕ್ಕ ನಮ್ಮ ಕುಡ್ಲಾಕೆ ವಜ್ಜಿ ನೋಡಿದ ಮಹಾರಾಜದವ್ರು इव्ह छबिशे रुपये सत्तावीसशे रुपये कुठ टाईम महाराष्ट्रो तीन हजार तीन हजार शंभर रुपये नूर सव्नुर रुपये बट नम खबोतर अगि ह्यांनी रिव्हन्सला बिसनेस वेद सला लस आर एड सल माल अरबी दुकानदेव लॉस आस लस ऐदनूर रुपये लॉस ऐदनूर कोटी लॉस तोर्सती अध्यक्ष आगा मुतरी फॅक्टरी मालक अजून सलॅग दयवि पाराट नड्याला राजीनामा कोर नमंत जिल्हाडळ क्लोक होत ಫ್ಯಾಕ್ಟ್ರಿಗಳು ಇದು ಒಂದು ವಿನಂತಿ ಇದೆ ಇದು ಮುಂದಿನ ದಿನಗಳದಾಗ ಇದು ದಂಗೆ ಹೇಳ್ತದ ಜಿಲ್ಲೆ ತುಂಬ ಇವತ್ತು ತಾವು ನೀಟಾಗಿ ಮೂರು ಸಾವಿರ ಎರಡುನೂರು ಕೊಡ್ತಿರೋ ಒನ್ನೂರು ಕೊಡ್ತಿರೋ ಅದು ನಿಮ್ಗೆ ಬಿಟ್ಟಿಲ್ಲ ವಿಷಯ ಯಾಕಂದರೆ ಮೂರು ಸಾವಿರ ಮೇಲೆ ನಾವು ತೊಗೊಂಡು ಬಿಡ್ತೀವಿ ಅಂತ ಫ್ಯಾಕ್ಟ್ರಿ ಮಾಲಕರು ಕಿವಿ ಕಿವಿ ಹೆಚ್ಚುತ್ತೆ ಅವ್ರಿಗೆ ಇದು ಒಂದು ಆಗ್ರಹ ಇದೆ ಅವ್ರಿಗೆ ಪಟ್ರಿ ರೀಚ್ಛೋಲ ಫ್ಯಾಕ್ಟ್ರಿ ಮಾಲಕ್ ಅಂತ ಇರ್ತೀರಿ ಇಲ್ಲ ಮುಂದಿನ ದಿನದ ಜಿಲ್ಲಾಧಿಕಾರಿ ಕೈದಾಗ ಹೋಯ್ತು ಫ್ಯಾಕ್ಟ್ರಿ ಮತ್ತು ಆದರೂ ಸಲಹೆ ಒಂದು ಮತ್ತೆ ಹೊಸ ಪ್ರತಿಭಟನೆ ಹೇಳಿ ಮುಖಾಂತರ ನಾನು ತಿಳಿಸ್ತೀನಿ ಜಿಲ್ಲಾಧ್ಯಕ್ಷ ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟದ ಸಂಚಾಲಕ ಮಲ್ಲಿಕಾರ್ಜುನ ಸ್ವಾಮಿ ಇವತ್ತು ನಮ್ಮ ಕಬ್ಬಿನ ಬೆಲೆ ನಿಗದಿಗಾಗಿ ಇಂದಿಗೆ ಏಳನೇ ದಿನ ಹಹೋರಾತ್ರಿ ಧರಣಿ ಚಾಲೂ ಆಗಿದೆ ಹನ್ನೆರಡನೇ ತಾರೀಕು ಹುಮ್ನಾದಲ್ಲಿ ರಸ್ತೆ ರೋಪು ಮಾಡಿದೀವಿ ಅವತ್ತು ಡಿ ಸಿ ಅವರು ನಾಳೆ ಸಭೆ ಕರಿತೀನಂತ ಬಂದಿದ್ದರು ಹದಿಮೂರನೇ ತಾರೀಕು ಸಭೆ ಕರೆದರು ಅಲ್ಲಿ ಯಾವ ಕಾರ್ಖಾನೆಗಳು ಬೆಲೆ ಬಗ್ಗೆ ಒಂಬತ್ತಕ್ಕೆ ಮೂಡಲಿಲ್ಲ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಾಸ್ಟ್ ಮೇಡಮ್ ಅವ್ರು ಹೇಳಿದರು ಅದಕ್ಕೆ ನಾವು ಒಪ್ಪಿಲ್ಲ ಕನಿಷ್ಠ ನಾವು ಮೂವತ್ತೊಂದು ಮಾಡಿರಿ ಮೇಡಮ್ ಅಂತೀವಿ ಅದು ಅಷ್ಟು ಸಾಧ್ಯ ಇಲ್ಲ ಅಂತ ಹೇಳಿದ್ರು ಅವತ್ತೇ ಆ ಸಭೆಯಿಂದ ಬಂದು ನಾವು ಉಸ್ತುವಾರಿ ಸಚಿವರ ಕಾರ್ಯಾಲಯದಲ್ಲಿ ಕುಳಿತೀವಿ ಇಲ್ಲಿವರೆಗೆ ನಾವು ಮನೆಗೂ ಹೋಗಿಲ್ಲ ಇವತ್ತು ಮೊನ್ನೆ ಹದಿನೇಳನೇ ತಾರೀಕು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದರು ಬಂದು ನಾವು ಇಪ್ಪತ್ತೇಳು ಏನು ಜಿಲ್ಲಾಧಿಕಾರಿಗಳು ಹೇಳ್ಯಾರ ಸರಿ ಅದ ನಮ್ಮ ಕಾರ್ಖಾನೆ ಉಳಿಬೇಕು ರೈತರು ಬಂದರೆ ಅದಕ್ಕೂ ನಾವು ಒಪ್ಪಲಿಲ್ಲ ಅದೇ ಹೇಳೋ ಕಿಲ್ಲಿಗೆ ಯಾಕೆ ಬಂದ್ವಿ ಎಂದು ತೋರಿಸಿ ನೀವೇನಾದರೂ ಹೆಚ್ಚಿಗೆ ಏನಾದರೂ ಕೊಡ್ತೀರಿ ಕೊಡ್ತೀರಿ ಅಂತ ವಿಚಾರ ಮಾಡಿದ್ದೀವಿ ಅಂದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅವ್ರನ್ನ ಸರಿ ಚರ್ಚೆ ಮಾಡಿ ಮತ್ತು ಬಿ ಸಿ ಅವ್ರಿಗೆ ಮೀಟೀಸ್ ಕರ್ಲಿಕ್ಕೆ ಕೇಳ್ತೀನಿ ನಾಳೆ ನಿಮ್ಗೆ ಸಿ ಇ ಕೊಡ್ತೀನಿ ನೀವು ಇವತ್ತು ಹೋರಾಟವನ್ನು ಕೈ ಬಿಡ್ಬೋದು ಅಂತಂದರು ಅದಕ್ಕೆ ನಾವು ನೀವು ನಮಗೆ ಬಂದು ಹೇಳುವವರೆಗೆ ನಾವು ಸಿಹಿ ಸುದ್ದಿ ಕೊಡುವವರೆಗೆ ಹೇಳಲ್ಲ ಅಂತ ಹೇಳಿದೆವು ಅವತ್ತೇ ಒಂದು ನಿರ್ಧಾರ ಮಾಡಿ ನಾಲ್ಕು ಇಪ್ಪತ್ತೊಂದನೇ ತಾರೀಕು ತನಕ ನಮ್ಮ ಹೋರಾಟ ಕಂಟಿನ್ಯೂ ಇರ್ತದೆ ಅಂತ ಹೇಳಿದೆವು ಇಪ್ಪತ್ತೊಂದನೇ ದಿನ ಅವತ್ತು ರಸ್ತೆ ರೋಪ ಮಾಡ್ತೀವಿ ಅಂತ ಅವತ್ತು ಹೇಳಿದ್ದೀವಿ ಅದಕ್ಕಾಗಿ ಇವತ್ತು ಇನ್ನೂ ಹತ್ತೊಂಬತ್ತು ತಾರೀಕಿದೆ ನಾಳೆ ಇಪ್ಪತ್ತಿದೆ ನಾಳೆ ಜಿಲ್ಲಾಡಳಿತ ಮತ್ತು ಸರ್ಕಾರ ಏನಾದರೂ ಕ್ರಮ ಕೈಗೊಂಡಲ್ಲಿ ನಮಗೆ ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ ರೈತರಿಗೆ ಅನುಕೂಲ ಆಗಂಥ ಏನಾದರೂ ಭರವಸೆಯನ್ನು ಕೊಟ್ಟರೆ ನಾವು ನಮ್ಮ ಹೋರಾಟವನ್ನು ನಾಳೆ ಕೈ ಬಿಡಬಹುದು ನಮಗೆ ಪಾಸಿಟಿವ್ ಆಗೇನು ಜಿಲ್ಲಾಡಳಿತದಿಂದ ಸರ್ಕಾರದಿಂದ ಬರದೇ ಇದ್ದರೆ ನಾಡಿನ ಇಪ್ಪತ್ತೊಂದನೇ ತಾರೀಕು ಜಿಲ್ಲೆಯಾದ್ಯಂತ ಇತಿಹಾಸದಲ್ಲೇ ಬೀದರ್ ಇತಿಹಾಸದಲ್ಲೇ ಪ್ರತಿಭಟನೆ ಆಗದ ರೀತಿಯಲ್ಲಿ ಸಂಪೂರ್ಣ ಬಂದ್ ಮಾಡಿ ಮುಂಜಾನೆಯಿಂದ ಸಂಜೆವರೆಗೆ ಹೋರಾಟದಲ್ಲಿ ಭಾಗವಹಿಸ್ತೀವಿ ಮತ್ತು ಅವತ್ತು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ರೈತರಲ್ಲಿ ಕಳಕಳಿಯ ಮನವಿ ಏನು ಅಂದರೆ ಎಲ್ಲ ರೈತರು ಶಾಂತ ರೀತಿಯಿಂದ ರಸ್ತಾರೂಪಾಂದೋಲನ ಮಾಡಬೇಕು ಅದನ್ನು ಬಿಟ್ಟು ಯಾವುದೇ ಆದ ಅಹಿತಕರ ಘಟನೆ ಮಾಡಬಾರ್ದು ಮತ್ತು ಎಲ್ಲಕ್ಕಿಂತ ಮೇಜರ್ ಸರ್ವಿಸ್ ಅಂದರೆ ಹೆಲ್ತ್ ಏನು ಆಂಬುಲೆನ್ಸ್ ಗಾಡಿಗಳು ಬರ್ತಾವೆ ಅಂಥ ಗಾಡಿಗಳಿಗೆ ಸಂಪೂರ್ಣವಾಗಿ ಮುಕ್ತವಾಗಿ ತಾವು ಬಿಡ ಬಿಡಬೇಕು ಅದಕ್ಕೆ ಬಿಟ್ಟು ಉಳಿದಿದ್ದು ಯಾವುದೇ ಡಿಲಿವರಿ ಇರಲಿ ಯಾವುದೇ ಇರಲಿ ಇಂಥವು ಏನವ ಎಮರ್ಜೆನ್ಸಿ ಆ ಗಾಡಿಗಳು ಮಾತ್ರ ಬಿಡಬೇಕು ಉಳಿದು ಯಾವ ಗಾಡಿಗಳು ರಸ್ತೆ ಮೇಲೆ ಇಳಿಯಂಗಿಲ್ಲ ಅದಕ್ಕೆ ಇವತ್ತೇ ನಾವು ನಮ್ಮ ರೈತರಿಗೆ ರೈತ ಸಂಘದವರಿಗೆ ಮತ್ತು ನಮ್ಮ ಜೊತೆ ಇರ್ತಕ್ಕಂಥ ಕಾರ್ಮಿಕ ಸಂಘಟನೆ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ ನಾವು ಮನವಿಯನ್ನು ಮಾಡ್ತೀವಿ ಶಾಂತ ರೀತಿಯಿಂದ ಹೋರಾಟ ಮಾಡಬೇಕು ನಾಳೆ ಸಂಜೆ ಒಳಗಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರದಿಂದ ಏನಾದರೂ ಒಳ್ಳೆಯ ಸುದ್ದಿ ಬಂದಾಗ ನಮ್ಮ ಮೇನ್ ಪ್ರಮುಖ ಬೇಡಿಕೆ ಅಂದರೆ ನಮ್ಮದು ಒಂದು ರಿಸೋರ್ಚ್ ಸೆಂಟರು ಆಗಬೇಕಿಲ್ಲ ಶುಗರ್ ಕೇನ್ ರಿಸೋರ್ಸ್ ಸೆಂಟರ್ನು ಮಾಡಿಸ್ಬೇಕು ಅದು ಸರ್ಕಾರ ನಮಗೆ ಆಶ್ವಾಸನೆ ಕೊಡಬೇಕು ಮತ್ತು ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ನಿಯೋಗ ತಗೊಂಡವರು ಯಾಕಂದರೆ ನಮಗೆ ಹರಿಕೆ ಪ್ರತಿ ಇದೆ ಮತ್ತು ಶುಗರ್ ರಿಸರ್ಚ್ ಸೆಂಟರ್ ಬೆಳಗಾವದಲ್ಲಿ ಎರಡಿದೆ ಅರ್ಲಿ ವೆರೈಟಿ ಕಬ್ಬುಗಳು ಸಂಶೋಧನೆ ಆಗ್ತಕ್ಕಂಥದ್ದು ಬೀದರ್ ಜಿಲ್ಲೆಗೆ ಒಂದು ಸರ್ಕಾರ ಮಾಡಬೇಕು ಅದರ ಜೊತೆ ಈಗೇನು ಕಾರ್ಖಾನೆಗಳು ಮೋಸ ಆಗ್ತಾ ಇದೆ ಅದಕ್ಕೊಂದು ತಂಡವನ್ನು ರಚಿಸಿ ಆ ತಂಡದಲ್ಲಿ ರೈತ ಸಂಘದ ಪ್ರತಿನಿಧಿಗಳಿದ್ದು ಯಾವಾಗಲೂ ಶುಗರ್ ಟೆಸ್ಟಿಂಗ್ ಇರ್ಬೋದು ಕಾರ್ಖಾನೆಗಳಿಗೆ ಏನು ಮಲೇಷ್ ಟೆಸ್ಟಿಂಗ್ ಇರ್ಬೋದು ಅದನ್ನು ಚೆಕ್ ಮಾಡ್ಲಿಕ್ಕೆ ರೈತ ಸಂಘದವರಿಗೆ ಸರ್ಕಾರಿ ಅಧಿಕಾರಿಗಳ ಜೊತೆ ಮಾಡ್ತಕ್ಕಂಥ ಒಂದು ಕಮಿಟಿ ಮಾಡಬೇಕು ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಎಲ್ಲಕ್ಕಿಂತ ಹೆಚ್ಚಿದ್ದು ನಮ್ಮ ಉಸ್ತುವಾರಿ ಸಚಿವರಿಗೆ ಮತ್ತು ಸಕ್ಕರೆ ಮಂತ್ರಿಗೆ ನಾನು ಮನವಿಯನ್ನು ಮಾಡ್ತೀವಿ ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಹರಿಸಿ ನಾಳೆ ನಮ್ಮ ರೈತರ ಹೋರಾಟಕ್ಕೆ ಒಂದು ಸಿಹಿ ಸುದ್ದಿ ಕೊಡಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ತೀನಿ ಇಲ್ಲದಿದ್ದರೆ ನಾಡಿದ ಇಪ್ಪತ್ತೊಂದು ತಾರೀಕು ಹೋರಾಟಕ್ಕೆ ನಾವು ಅನಿವಾರ್ಯವಾಗಿ ಇಳಿಬೇಕಾಗ್ತದೆ ಮುಂದಾಗುವ ಅನಾಹುತಕ್ಕೆ ಸರ್ಕಾರನೇ ಹೊಣೆ ಆಗ್ಬೇಕಾಗ್ತದೆ ಮತ್ ಕಾರ್ಖಾನೆ ಅಧ್ಯಕ್ಷರೇ ಹೊರೆ ಆಗ್ಬೇಕ ಆಗ್ತದ ಅಂತ ಹೇಳಿ ಈ ಮುಖಾಂತರ ಹೇಳಿಕ್ ಇಚ್ಛೆ ನೋಡ್ರಿ ಇದು ಸರ್ಕಾರ ಕೊಡೋದಿಲ್ಲ ಸರ್ಕಾರ ಏನು ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ಯಾರ ಬದಲಾಗ್ಯಾರ ಹೆಂಗಂದ್ರೆ ಬೆಳಗಾವ್ದಲ್ಲಿ ಏನು ಲಕ್ಷಾವಧಿ ಜನ ಸೇರಿರು ಬೀದರ್ ಜಿಲ್ಲೆಯಲ್ಲಿ ಅಂತ ರೈತರು ಇಲ್ಲ ಇಲ್ಲೆಲ್ಲ ಕೆಲವು ಮಂದಿ ಎಲ್ಲರೂ ನಮ್ಮ ಹಿಂದಿಯರ ಬಾಕಿ ರೈತ ಸಂಗ್ರಾಷ್ಟು ಮಾಡ್ತಾವೆ ಏನೂ ಆಗಲ್ಲ ಅಂತ ಅದು ಯಾಕ್ಷನ್ ತೋರತ್ಕೊಂಡಿಲ್ಲ ಅದಕ್ಕೆ ನಾವು ನಮ್ಮ ಪಟ್ಟನ್ನು ಸಡಿಲು ಪಡಿಸದೆ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಕೊಟ್ಟಿವಿ ಇವತ್ತು ಸರ್ಕಾರಕ್ಕೆ ನಮ್ಮ ಮಾತುಕತೆಗೆ ಬಂದು ಏನಾದರೂ ಭಾಳ ಮಾಡೋದು ಅಂತ ನಮಗೆ ವಿಶ್ವಾಸ ಇದೆ ಮತ್ತು ಏನಾದರೂ ಒಂದು ಆಗ್ತದೆ ಇನ್ನೊಂದು ಎಲ್ಲಕ್ಕಿಂತ ಪ್ರಮುಖವಾಗಿ ಒಂದೇ ವರ್ಷದಲ್ಲಿ ಈ ವರ್ಷ ನಮ್ಗೆ ಅವರಿಗೆ ರೇಟಿನಲ್ಲಿ ಮುನ್ನೂರು ಮುನ್ನೂರು ಈಗ ಬಂದಾರ ಹೆಚ್ಚಿ ಕೊಡ್ತೀರಂತ ಮುನ್ನೂರಕ್ಕಿಂತ ನಾವು ಹೆಚ್ಚಿಗೆ ತೊಗೊಂಡೆ ಹೋರಾಟ ವಾಪಸ್ ತೊಗೊತೀವಿ ಮತ್ತು ಸಕ್ರಿಯ ರಿಕ್ವರಿ ಈ ವರ್ಷ ಚೆಕಿಂಗ್ ಒಂದು ವೇಳೆ ಕಮಿಟಿ ಅಂದ್ರೆ ಮುಂದಿನ ವರ್ಷ ಹತ್ತುವರೆ ಹನ್ನೊಂದು ರಿಕ್ವರಿ ತೆಗೆಪ್ಲೆ ಫ್ಯಾಕ್ಟ್ರಿ ಅವ್ರಿಗೆ ಅಂದ್ರೆ ಮುಂದಿನ ವರ್ಷ ಮತ್ತು ಮೂರು ಸಾವಿರ ಮುನ್ನೂರು ಎರಡು ನೂರು ನಾಲ್ಕುನೂರು ಬಿ ಈ ಸರ್ಕಾರ ಕೊಡ್ತೀವಿ ಸರ್ಗೆ ಅವ್ರ ಮನೇಲಿ ಕೊಟ್ಟಂಗೆ ಅದ ಒಂದು ಕೋಪರೇಟಿವ್ ಇದ್ರ ಮನಿದು ಪ್ರೈವೇಟ್ ಇದ್ದವ್ರದ ಅದು ಪೂರಾನೇ ಮನೆಗು ಆದರೂ ಭೀ ಅವ್ರಿಗೆ ಹೊಟ್ಟೆ ತುಂಬಲಾಕಿಲ್ಲ ಅಥವಾ ನಮ್ಮ ಕಬ್ಬಿನಾಗ ಸಕ್ರನೇ ಬರ್ತಾ ಇಲ್ಲ ಇಲ್ಲತ್ತಾರ ಸಕ್ರೆ ಹ್ಯಾಂಗೆ ಬರೋದು ಅಂತ ನಾವು ಅದಕ್ಕೆ ಒಂದು ಕಮಿಟಿ ಕೂಡ್ಸ್ ಕೂಡತ್ತೀವಿ ನಮ್ಗೆ ನ್ಯಾಯಯುತವಾಗಿ ಮೂರು ಸಾವಿರ ಒಂದು ನೂರು ಎರಡುನೂರು ಕೊಟ್ಟರು ಲಾಸ್ ಇಲ್ಲ ಎಲ್ಲಿ ಸೋರ್ಲತ್ತ ಗೊತ್ತಾಗಿಲ್ಲ ಏನು ಕಬ್ಬಿಂದ ಹೋಗ್ಲತ್ತರ ರಸ ಕಬ್ಬು ಕಡೆಗೆ ಏನೋ ಲೇಬರ್ಗಳೇ ಸಕ್ಕರೆ ತಕ್ಕೊಂಡು ಬಿಡ್ಲತ್ತಾರ ಅಲ್ಲಿ ಏನು ಮನಸ್ಸಿಸ್ದಾಗ ನಡ್ತದ ಮತ್ತೆಲ್ಲಿ ನಡೆದ ಗೊತ್ತಾಗಲತ್ತ ನಮ್ಮ ಕರಿ ಒಳ್ಳೆ ಆದರೂ ಈ ರೀತಿ ನಮಗೆ ಅನ್ಯ ಆಗ್ಲತ್ತ ಅದು ಸರಿಪಡಿಸ್ಲಿಕ್ಕೆ ನಾವು ಎಂಟು ದಿವಸ ಆಯ್ತು ಕುಂತೀವಿ ಸರ್ ನೀವು ಇತ್ತಪ್ಪ ಇಪ್ಪತ್ತು ವರ್ಷ ಇರ್ತದೆ ಈಗ ರೈತ ಸಂಘ ಅಧ್ಯಕ್ಷ ಇದೆ ಸರ್ ಒಳ್ಳೆ ಒಳ್ಳೆ ಕೆಲಸ ಮಾಡಿರಿ ಒಳ್ಳೆ ಮಾತಾಡ್ತ ಸರ್ ಈಗ ನೀವು ಒಂದು ರೈತರ ಬಂದಿಗೆ ಒಂದು ತಣ್ಣ ಕರ್ಕೊಳ್ತಾರೆ ಸರ್ ನೀವು ಕತ್ಕೊಂಡು ನಾಕೈತೆ ಮಲಾಶೈತೆ ಅಂತ ಇದರ ಅದು ಹೆಪ್ಪಿ ಹಿಟ್ಟಿ ಸಮಯ ಮಾಡ್ತಾರೆ ಸರ್ ಅದನ್ನ ಅವ್ರಿಗೆ ಎಷ್ಟು ಲಾಭ ಆಗ್ತದೆ ನೋಡ್ರಿ ಮಲೇಸಿಸ್ದಾಗೂ ಅಲ್ಕುಲ್ ಅನ್ಪಿ ಇದೆ ಒಂದು ಟನ್ನಿಗೆ ಒಂಬತ್ತು ಸಾವಿರ ಹತ್ತು ಸಾವಿರ ಹನ್ನೊಂದು ಸಾವಿರ ರೇಟ್ ಅದ ಆದರೆ ಯಾವಾಗೋ ನಮ್ಮ ಬೇರೆ ಜಿಲ್ಲೆಗೆ ಹೋಲಿಸಿದಾಗ ಬೇರೆ ಕಿನ ನಂಬಲ್ಲಿ ಕಡಿಮೆ ರೇಟ್ದಾಗ ಮಾಡ್ತದೆ ಟೆಂಡರ್ ಮಾಡೇ ಮಾರ್ತಾರೆ ಟೆಂಡರ್ ಹೆಂಗೆ ಮಾಡ್ತಾರೋ ಅವರಿಗೆ ಗೊತ್ತು ಅವರು ಒನ್ ಮನುಷ್ಯ ಇರ್ತಾರೆ ಅವರಿಗೆ ಗೊತ್ತು ಮತ್ತು ಸರ್ಕಾರಿ ಅಂಗಡಿಗಳೆಲ್ಲ ಏಳೆಂಟು ವರ್ಷ ಹಿಂದೆ ಸರ್ಕಾರದ ಒಬ್ಬ ಅಂಬಡಿ ಇರ್ತಿವ್ರು ಫ್ಯಾಕ್ಟ್ರಿಯಲ್ಲಿ ಅಂದರೆ ಅಧ್ಯಕ್ಷರು ಜೊತೆ ಡಿ ಇಂಪ್ರೂವ್ ಸಹ ಬೇಕಾಯ್ತಿವಿ ಡಿ ಸರ್ಕಾರದ ಪ್ರತಿನಿಧಿ ಇರ್ತಿದ ಅಷ್ಟು ಮೋಸ ಆಯ್ತಿಲ್ಲ ಯಾವಾಗ ಸರ್ಕಾರ ಮಿನಿಸ್ಟ್ರುಗಳು ಎಲ್ಲ ಫ್ಯಾಕ್ಟ್ರಿಗಳವ ಎಂ ಪಿಗಳದು ಫ್ಯಾಕ್ಟ್ರಿ ಅವ ಅಲ್ಲಿ ಡಿನೇ ಸರ್ಕಾರ ತೆಗೆದಾಗ ಪ್ರೈವೇಟ್ ಮಾಡ್ಕೊಂಡ್ರೆ ಪ್ರೈವೇಟ್ ಎಮ್ ಡಿ ಅಂದ್ರೆ ಹೆಸರಿಗೆ ಎಮ್ ಡಿ ಇರ್ತದೆ ಅವ್ರ ಮನೆಗೆ ಚಪ್ಪ ಈ ರೀತಿಯಾಗಿ ಕಾರ್ಖಾನೆಗಳು ನಮ್ಮ ರೈತರಿಗೆ ಮೋಸ ಇದೆ ಅದಕ್ಕೆ ನಾವು ಸರ್ಕಾರಕ್ಕೆ ಉನ್ನತ ಕಮಿ ವಾದ ಕಮಿಟಿ ಕೂಡಿಸಿ ಮತ್ತೊಂದು ಐ ಎ ಎಸ್ ಅಧಿಕಾರಿಗಳು ಏನು ಈಗ ಎಲ್ಲೋ ಗ್ರಾಮ ಪಂಚಾಯತ್ಗೆ ಎಲ್ಲರ ಮುನ್ಸಿಪಾಲ್ಟಿಗೆ ಐ ಎ ಎಸ್ ಅಧಿಕಾರಿಗಳು ಹಾಕ್ತಿರ್ತೀವಿ ಟ್ರೈನಿಂಗ್ ಸಲುವಾಗಿ ಅಂಥ ಐ ಎ ಎಸ್ ಅಧಿಕಾರಿಗಳಿಗೆ ಪ್ರತಿ ವರ್ಷ ಸೀಸನ್ ಇರೋದು ಮೂರರಿಂದ ನಾಲ್ಕು ತಿಂಗಳು ಒಬ್ಬೊಬ್ಬ ಐ ಎ ಎಸ್ ಅಧಿಕಾರಿಗೆ ಆರು ತಿಂಗಳು ವರ್ಷ ಆರು ತಿಂಗಳು ಟ್ರೈನಿಂಗ್ ಸಲಹೆ ಎಲ್ಲೋ ಗ್ರಾಮ ಪಂಚಾಯತ್ ಕಲ್ಲಿ ಹಾಕಿ ಅದು ಬೇಡ ಪ್ರತಿಯೊಬ್ಬ ಐ ಎ ಎಸ್ ಅದ ಪ್ರೊಫೆಷನರ್ ಇದ್ದವರಿಗೆ ಅಲ್ಲಿ ನೋಡಲ್ ಅಧಿಕಾರಿಗೆ ಹಾಕಿ ಅಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾ ಕೂಡ್ತೀವಿ ಅಲ್ಲಿ ಹೋಗ್ತಕ್ಕಂಥ ಮಲೇಸು ಸಕ್ರಿ ಬರ್ತಕ್ಕಂಥದ್ದು ಅಲ್ಲಿ ಏನಾಗ್ತದೆ ಆ ಜಾಗೆ ಎಲ್ಲ ನಿಗರಾಣಿಯಲ್ಲಿ ಸರ್ಕಾರ ಕಮಿಟಿ ಕೊಡಿಸ್ತು ಐ ಎ ಎಸ್ ಅಧಿಕಾರಿಗೆ ಹಾಕ್ತಾರಂದ್ರೆ ರೈತರಿಗೆ ನಮಗೆ ಮುಂದಿನ ದಿನಗಳಿಗೆ ಮತ್ತೆ ಹೆಚ್ಚಿನ ಲಾಭ ಸಿಗ್ತದೆ ಹೆಚ್ಚಿನ ಸೌಲತ್ ಸಿಕ್ತ ನಾನು ಹೇಳಿ ಇದಕ್ಕೆ ಮೊದಲೇ ನಾನು ಹೇಳಿದೆವು ನಾವು ಕೂಡಾಗಿ ಹೇಳಿದೆವು ರೈತರು ನಾವು ಬೀದಿಗೆ ನೆಡೆದಿವಿ ರೂಢಿ ಮೇಲೆ ಹಿಂತ ಕೋಲ್ಡ್ ಇವತ್ತು ಕಾಶ್ಮೀರದಲ್ಲಿ ಯಾವ ಪರಿಸ್ಥಿತಿ ಆ ರೀತಿ ನಮ್ಮ ಜಿಲ್ಲೆಯಲ್ಲಿ ಆಗ್ಯದ ಇದಕ್ಕೆ ಸರ್ಕಾರ ಹೊಣೆ ಸರ್ಕಾರಕ್ಕೆ ನಾನು ಕಾರ್ಖಾನೆಯವ್ರ ಹೊಣೆ ಅನ್ನಬೇಕಾಗ್ತದೆ ಕಾರ್ಖಾನೆಯವರು ಮುಂದೆ ಬರ್ತಾ ಇಲ್ಲ ಅದಕ್ಕೆ ಜಿಲ್ಲಾ ಜಿಲ್ಲಾಡಳಿತನು ಸಾಕಷ್ಟು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟದ ಸಾಕಷ್ಟು ನಮ್ಮ ರೈತರ ಬಗ್ಗೆ ನೋಡ್ಕೊಂಡ್ರೆ ವಿಶೇಷವಾಗಿ ಪೊಲೀಸ್ ಇಲಾಖೆ ನಮ್ಮ ತಾಯಿ ಮಕ್ಕಳಿಗೆ ಹಂಗೆ ನೋಡೋಲ್ಲ ಆ ರೀತಿ ನಿಮಗೆ ಬಟ್ಟೆ ವೈಲಾರು ನೀರು ತೊಗೊಂಡ್ರಲ್ಲ ಚಾಕ್ ಕೊಡ್ರಿಲ್ಲ ಹೊಚ್ಕೋರಿ ನೀವು ಚೆಂದ ಗರಮ್ ಕೂಡ್ರಿ ಇಲ್ಲಿ ಇದು ಮಾಡ್ರಿ ಈ ರೀತಿ ವ್ಯವಸ್ಥೆ ಮಾಡ್ಯದ ಅದ್ರ ಹೋರಾಟಕ್ಕೆ ನಮ್ದು ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ ನೀವು ಹೇಳ್ರಿ ಅಂತ ಅನ್ನುವಂಥದ್ದು ಅಂದಿಲ್ಲ ಹುಮ್ನಾಬಾದ್ದಲ್ಲಿ ಅಷ್ಟು ಜನ ನಾವು ಸೇರಿದ್ರು ಪೊಲೀಸ್ ಇಲಾಖೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಲ್ಲ ಒಂದು ಲಾಠಿ ಯಾರು ಕೈದಾಗಿದ್ದಿಲ್ಲ ಅಲ್ಲಿ ಜನ ನಾವು ಜಂಗುಳಿ ಬಂದು ಏನಾಗಿದೆ ಪೊಲೀಸ್ ತಪ್ಪು ಅಂದ್ರೆ ಬ್ಯಾರಿಕೇಡ್ ಏನು ನಾವು ಯಾವ ಜರಿಗೆ ಹಾಕಿರಿ ಅದು ಸರಿಯಾದ ವ್ಯವಸ್ಥೆ ಇದ್ದಿಲ್ಲ ಅದರಿಂದ ಜನ ಜಂಗುಳಿಯಾಗಿ ಒಬ್ರದೊಬ್ರಿಗೆ ಮಾತು ಕೇಳಲಕ್ಕೆ ಬಂದಿಲ್ಲ ರೈತ ರೈತ ಮುಖಂಡರಿಗೆ ಒಬ್ರದೊಬ್ರಿಗೆ ಸಂಪರ್ಕ ಆಗಿಲ್ಲ ಅಂತೂ ಜಿಲ್ಲಾಧಿಕಾರಿ ಮೇಡಮ್ಗೆ ಅವಾಗಿಂದ ಅವಾಗ ನಾವು ಕಳಿಸಿದ್ದೆವು ಸ್ಯಾಟಿಸ್ಫೈ ಇದ್ದೆವು ಹೋರಾಟ ಕರ್ನಾಟಕ ಇಲ್ಲ ರಾಜ್ಯ ಅಲ್ಲ ದೇಶನೂ ನೋಡಿದೆ ಬಿದ್ದಾರದಿರೋ ಹೋರಾಟ ಅದ್ರ ನಂತರ ಡಿ ಸಿ ಮರದಿ ಮೀಟಿಂಗ್ ಕರೆದಿರು ಈಗ ಅವತ್ತು ಸಭೆಯಲ್ಲಿ ಕಾರ್ಖಾನೆಗಳು ಬಿಗಿ ಪಟ್ಟು ಇಲ್ಲ ಅದಕ್ಕೆ ನಾನು ಸರ್ಕಾರಕ್ಕೆ ಪದೇ ಪದೇ ಕೇಳೋಕೆ ಇಚ್ಛೆ ಪಡ್ತೀನಿ ಏನು ಕಾರ್ಖಾನೆ ಅಂಡರ್ದಾಗ ಸರ್ಕಾರ ಅಂದರೆ ಸರ್ಕಾರ ಅಂಡರ್ದಾಗ ಕಾರ್ಖಾನೆ ಇದೆ ಇದು ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ ಇನ್ನೊಂದ್ಸಲ ಮೊನ್ನೆಯವರು ಸಚಿವರು ಬಂದಾಗ ಟಿ ಡಿ ಗಣೇಶ್ ಎಸ್ ಪಿ ಅವರು ಇದು ತಗೊಂಡ್ರು ನಮ್ಮ ನೋಡ್ರಿ ಅಲ್ಲಿ ನಮ್ಗೆ ಆ ಮಾಹೋಲು ಬಂದನು ಗೊತ್ತಾಗಿಲ್ಲ ಮಿನಿಸ್ಟರ್ ಬರ್ತಂದ್ರು ಅವರು ಬಂದಿರು ಕುಂತರು ನಾವು ಒಂದು ಏನು ಹೇಳ್ದು ಯಾರೇ ತಪ್ಪು ಮಾತಾಡಬಾರ್ದು ಅಥವಾ ಮಿನಿಸ್ಟ್ರ್ ಬಂದಾಗ ರೈತರಿಗೆ ಆಕ್ರೋಶ ಇರ್ತದೆ ನೀವು ಹಂಗೆ ಮಾಡಿದ್ರಿ ತಡ ಮಾಡಿ ಬಂದ್ರಿ ಏನೋ ಅಂತಾರೆ ಅವ್ರ ಇವರಿಗೆ ಎಲ್ಲ ಕಾರ್ಖಾನೆಯವ್ರಿಗೆ ಮಾತಾಡಿ ಮೊದ್ಲಂಗೆ ತಡ ಇಸಿರಬೇಕಂತೂ ನಾವು ತಿಳ್ಕೊಂಡೆ ಲೇಟ್ ಆಟಾದಾಗ ಅದಕ್ಕೂ ಮೊದಲ ಕೆ ಡಿ ಗಣೇಶ್ ಕುಂತರ ಅವರು ಏನಾರ ಅಲ್ಲಿ ಹಂಗೆ ಹಚ್ಬೋದು ಅಂತ ಅವ್ರು ತೆಲಿಯಾಗಿದ್ದಿರಬೇಕು ಆದ್ರೆ ನಮ್ಗೆ ಗೊತ್ತಿಲ್ಲ ನಾವು ಏನು ಹೇಳಿದೆ ಪೊಲೀಸರಿಗೆ ಹೇಳ್ರಿ ಯಾರೇ ಗಣೇಶ್ ಇದ್ರು ಭೀ ಮತ್ತೊಬ್ಬರು ಇದ್ರು ಭೀ ಬೇರೆಯವ್ರು ಇದ್ರು ಭೀ ಅವರು ರೈತರು ಯಾರ ಕುಂತಾರೆ ಯಾರು ಮಿನಿಸ್ಟರ್ ಕ್ರಾಸ್ ಮಾಡಲ್ಲ ನಾವೇ ಮುಖಂಡರೇ ಮಾತಾಡ್ತೀವಿ ಯಾರು ಅಲ್ಲಿ ಆಡಬೇಡ್ರಿ ಬಿ ಅಂತ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಯಾಕಂದ್ರೆ ನಮ್ಮ ಮಾತು ಅವ್ರಿಗೆ ಕೇಳಬೇಕು ಅವ್ರ ಮಾತು ನಮಗೆ ಹೋಗಬೇಕು ನಡು ಗೊಂದಲ ಆಗ್ಬಾರ್ದು ಅಂತ ಹೇಳಿದ್ವಿ ಅವ್ರಿಗೆ ಯಾಕೆ ಒಯ್ದ್ರು ಗೊತ್ತಾಗಿಲ್ಲ ಒಯ್ದಿದ್ ತಪ್ಪ ಅದಕ್ಕೆ ಇಪ್ಪತ್ತೊಂದು ಗುಗ್ರೆದಲ್ರಿ ನಾಳೆ ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಇಪ್ಪತ್ತೊಂದು ಗುಗ್ರೇದ ಅದು ಜಿಲ್ಲಾ ತುಂಬಾ ರಸ್ತಾ ರೂಪು ಅಂದ್ರೆ ಅದು ಸಣ್ಣ ಮಾತಲ್ಲ ಅದು ಬಹಳ ದೊಡ್ಡ ಉಗ್ರ ಲಾಸ್ಟ್ ಸ್ಟೆಪ್ ಅದ ಜಿಲ್ಲೆ ತುಂಬ ಅಂದ್ರೆ ಪ್ಲೇಸ್ ಇಲ್ಲ ಪ್ರತಿಯೊಂದು ಹಳ್ಳಿಗೆ ಮ್ಯಾಲೆ ರಸ್ತೆ ಎಲ್ಲವ ಅಲ್ಲಿ ಇರಿಬಹುದು ರೈತರು ಅಂತ ಹೋರಾಟ ಅಂತೂ ಯಾವಾಗ ನೋಡಿರಲ್ಲ ಅಂದಂಗೆ ಆಗ್ತದೆ ನಾನು ಮೊದಲೇ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಒಂದು ವೇಳೆ ಯಾವುದೇ ಅನಾಹುತ ಆಗ್ಬಾರ್ದು ಅಂದ್ರೆ ಜಿಲ್ಲಾಡಳಿತ ನಾಡ್ದಿಗೆ ಸುಟ್ಟಿ ಡಿಕ್ಲೇರ್ ಮಾಡಬೇಕು ರಸ್ತೆ ಮೇಲೆ ರೈತರು ಹೇಳಿದ್ರಂದ್ರೆ ಗಾಡಿ ಸುಟ್ಟರು ಬಸ್ ಸುಟ್ಟು ಮಕ್ಕಳಿಗೆ ತೊಂದರೆ ಆಗಬಾರ್ದು ಯಾರಿಗೆ ತೊಂದರೆ ಆಗಬಾರ್ದು ಅಂತ ಜಿಲ್ಲಾಡಳಿತ ಮನವಿನೂ ಮಾಡಿದ್ದೀವಿ ನೀವು ಸುಟ್ಟಿ ಡಿಕ್ಲೇರ್ ಮಾಡಿರಿ ನಾಳೆ ಸಂಜೆ ತನಕ ನಮ್ಮ ಸಮಸ್ಯೆ ಬಗೆರದ ಬಗೆಹರದಿಲ್ಲ ಅಂದ್ರೆ ಸರ್ ನಾಳೆ ಸಂಜೆಗೆ ಜಿಲ್ಲಾಡಳಿತ ಬೀದರ್ ಬಂದಿಗೆ ಏನು ನಾವು ಕರೆ ಕೊಟ್ಟಿವೆ ಅದಕ್ಕೆ ಬೆಂಬಲಿಸಿ ಸೂಟಿ ಡಿಕ್ಲೇರ್ ಮಾಡ್ರಿ ಯಾವ ಮಕ್ಕಳು ಯಾರು ರಸ್ತೆಗಳಲ್ಲ ಯಾರೂ ಇದು ಆಗಲ್ಲ ಆಂಬುಲೆನ್ಸ್ ಗಾಡಿ ಎಮರ್ಜೆನ್ಸಿ ಇದ್ದೀವಿ ಗಾಡಿ ಓಡಾಡ್ತವೆ ಈ ಸಂಪೂರ್ಣ ಯಶಸ್ವಿ ಆಗ್ತದೆ ಅದು ಆದರೂ ಇಪ್ಪತ್ತೊಂದು ಆದ ನಂತರ ಸರ್ಕಾರ ಏನು ಮಾಡಿಲ್ಲ ಕಾರ್ಖಾನೆ ಏನೂ ಮಾಡಿಲ್ಲ ಅಂದ್ರೆ ಇದು ಸೆಟ್ ಅಪ್ ಹಾಗೆ ಇರ್ತದೆ ಗೇಟ್ ಹಾಗೆ ಇರ್ತದೆ ಮತ್ತೆ ಹೋರಾಟ ಕಂಟಿನ್ಯೂ ಮಾಡಿ ಮತ್ತೆ ಜಿಲ್ಲಾ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಮುಂದಿನ ಮತ್ತೊಂದು ಹೋರಾಟ ಮಾಡ್ತಕ್ಕಂಥ ಒಬ್ಬ ಇಚ್ಛೆ ಇಪ್ಪತ್ತೊಂದರ ನಂತರ ಮಾಡ್ತೀವಿ